ಗೂಂಡಾ ವರ್ತನೆ ಮಾಡುವ ಪ್ರವೃತ್ತಿ ರಾಯರೆಡ್ಡಿಯವರಿಗಾಗಲಿ ನಮಗಾಗಲಿ ಇಲ್ಲ: ನವಲಿ ಹಿರೇಮಠ. ವಜ್ರಬಂಡಿಯಲ್ಲಿ ನಡೆಸುತ್ತಿರುವ ಶ್ರೇಯಾ ಕ್ರಷರ್ ಗಣಿಗಾರಿಕೆಗೂ ನಮಗೂ ರಾಯರೆಡ್ಡಿಯವರಿಗೂ ಯಾವುದೇ ಸಂಬಂಧವಿಲ್ಲ. ಆದರೆ ಶಿವಶರಣಪ್ಪ ಗೌಡರು ಯಾರದೋ ಮಾತಿನಿಂದ ಇಲ್ಲ ಸಲ್ಲದ ಆರೋಪ ಮಾಡುವುದು ಸರಿಯಾದ ಬೆಳವಣಿಗೆ ಅಲ್ಲ ಎಂದು ಮುಖಂಡ ಎಸ್ಆರ್ ನವಲಿ ಹಿರೇಮಠ ತಿರುಗೇಟು ನೀಡಿದರು. ಅವರು ಕುಕನೂರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಶನಿವಾರದಂದು ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶ್ರೇಯಾ ಕ್ರಷರ್ನವರು ವಜ್ರಬಂಡಿಯಲ್ಲಿ ಕಲ್ಲು ಗಣಿಗಾರಿಕೆ ನಡೆಸುತ್ತಿರುವ ಸಂದರ್ಭದಲ್ಲಿ ಸಿಡಿ ಮದ್ದು ಬಳಸಿ ಸ್ಫೋಟಕ ಮಾಡಿದ್ದರಿಂದ ಸಮೀಪದ ಮನೆಗಳ ವ್ಯಕ್ತಿಗಳು, ಗ್ರಾಮದವರು, ವಿವಿಧ ಸಂಘಟನೆಯವರು ಅವರ ವಿರುದ್ಧ ಧ್ವನಿ ಎತ್ತಿ ಅಕ್ರಮ ಗಣಿಗಾರಿಕೆ ಕ್ರಷರ್ ಮಷೀನ್ಗಳನ್ನು ಬಂದ್ ಮಾಡಿಸಿದರೆ ವಿನಾ ಇದರಲ್ಲಿ ನಮ್ಮ ಹಾಗೂ ರಾಯರೆಡ್ಡಿಯವರ ಪಾತ್ರ ಏನೂ ಇಲ್ಲ ಎಂದು ಸ್ಪಷ್ಟವಾಗಿ ಹೇಳಿದರು. ನಾವು ಕಷ್ಟದಿಂದ ಮೇಲೆ ಬಂದವರು. ನಾನು ಹಲವಾರು ವರ್ಷಗಳಿಂದ ಜಿಲ್ಲಾದ್ಯಂತ ಗುತ್ತಿಗೆ ಕೆಲಸಗಳಿಂದ ಮೇಲೆ ಬಂದವರೇ ಹೊರತು ಬೆನಾಮಿಯಾಗಿ ಗಳಿಕೆ ಮಾಡಿದವರಲ್ಲ ಎಂದು ಅವರು ಹೇಳಿದರು. ಶರಣಪ್ಪಗೌಡರೇ, ನೀವು ಸಹ ಇದೇ ತಾಲೂಕಿನವರಾಗಿದ್ದು ನೀವು ಸಾಕಷ್ಟು ಆಸ್ತಿಯನ್ನ ಸಂಪಾದಿಸಿದ್ದೀರಿ. ನಾನು ಸಹ ನಿಮ್ಮ ಬಗ್ಗೆ ಬಲ್ಲೆ. ನಿಮ್ಮ ಆಸ್ತಿಯು ಬೇನಾಮಿ ಆಸ್ತಿಯೇ ಎಂದು ಪ್ರಶ್ನಿಸಿದ ಅವರು, ಒಬ್ಬರ ಬಗ್ಗೆ ಹಗುರವಾಗಿ ಮಾತನಾಡುವ ಮೊದಲು ತಿಳಿದು ಮಾತನಾಡಿ ಎಂದು ಎಚ್ಚರಿಸಿದರು. ರಾಯರೆಡ್ಡಿಯವರು ಇಂತಹ ಸಣ್ಣತನ ತೋರುವ ವ್ಯಕ್ತಿಯಲ್ಲ, ಸುಖ ಸುಮ್ಮನೆ ಯಾರದೋ ಮಾತಿನ ಮೇಲೆ ಇನ್ನೊಬ್ಬರಿಗೆ ಮಾತನಾಡುವಾಗ ತಿಳಿದು ಮಾತನಾಡಬೇಕು ಎಂದರು. ರಾಯರೆಡ್ಡಿಯವರು ಸಚಿವರಾಗಿ, ಶಾಸಕರಾಗಿ ಯಲಬುರ್ಗಾ ತಾಲೂಕಿಗೆ ಮಾಡಿದಷ್ಟು ಅಭಿವೃದ್ಧಿಯನ್ನು ಯಾವ ಶಾಸಕರು ಮಾಡಿಲ್ಲ. ಇದನ್ನು ಸ್ವತಃ ಸಿಎಂ ಅವರೇ ಹೇಳಿದ್ದರು. ಆದರೆ ಅವರ ಅಭಿವೃದ್ಧಿಯ ಕಾರ್ಯಗಳನ್ನು ಸಹಿಸದ ಕೆಲವರು ಏನು ಬೇಕಿದ್ದರೂ ಹೇಳುತ್ತಾರೆ. ಅದಕ್ಕೆ ರಾಯರೆಡ್ಡಿಯವರಾಗಲಿ ನಾನಾಗಲಿ ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದರು. ವಿಂಡ್ ಫ್ಯಾನ್ಗೆ ಅರವಿಂದಗೌಡರು ಹಾಗೂ ನಾವು ಕ್ರಷರ್ ಮೂಲಕ ಕಡಿಗಳನ್ನು ಸರಬರಾಜು ಮಾಡುತ್ತಿದ್ದು, ಕಂಪನಿಯವರು ಯಾರ ಹತ್ತಿರವಾದರಿ ಖರೀದಿಸಲಿ, ನಾವು ಯಾವತ್ತೂ ಕಂಪನಿಗಳ ಮೇಲೆ ರಾಜಕೀಯ ನಡೆಸಿಲ್ಲ ಮತ್ತು ಒತ್ತಡವನ್ನು ತಂದಿಲ್ಲ. ಬೇಕಿದ್ದರೆ ಹೋಗಿ ಕಂಪನಿಯವರನ್ನು ಪ್ರಶ್ನಿಸಿ ಎಂದು ಹೇಳಿದರು. ನಮ್ಮ ವಾಹನಗಳ ಮೂಲಕ ವಿಂಡ್ ಕಂಪನಿಗಳಿಗೆ ಕಡಿಗಳನ್ನು ಸರಬರಾಜು ಮಾಡುವ ಸಂದರ್ಭದಲ್ಲಿ ಶ್ರೇಯಾ ಕ್ರಷರ್ನ ಮಾಲಕ ಅರವಿಂದ ಗೌಡರೇ ನಮ್ಮ ವಾಹನ ನಿಲ್ಲಿಸಿದ ಉದಾಹರಣೆಯಿದೆ. ನಾವು ಯಾರ ಜೊತೆಗೂ ಪೈಪೋಟಿ ಮಾಡಿ ಉದ್ಯೋಗಕ್ಕೆ ನಿಂತವರಲ್ಲ ಎಂದು ಹೇಳಿದರು. ರಾಯರೆಡ್ಡಿಯವರು ತಾಲೂಕಿನ ಅಭಿವೃದ್ಧಿ ಜೊತೆಗೆ ಸಾರ್ವಜನಿಕ ವಲಯದಲ್ಲಿ ಗಾಂಭೀರ್ಯತೆಯನ್ನು ಹೊಂದಿದವರು. ಅಂತವರು ಯಾವತ್ತೂ ಇಂತಹ ಸಣ್ಣತನದ ಕೆಲಸಕ್ಕೆ ಕೈ ಹಾಕುವುದಿಲ್ಲ ಎಂದರು. ಶರಣಪ್ಪಗೌಡರೇ, ನಿಮ್ಮ ಹತ್ತಿರ ಶಾಸಕರ ರಾಯರೆಡ್ಡಿಯವರ ಹಾಗೂ ನಮ್ಮ ಬಗ್ಗೆ ದಾಖಲೆಗಳಿವೆ ಎಂದಿದ್ದಿರಲ್ಲ, ಅವುಗಳನ್ನು ಬಹಿರಂಗಪಡಿಸುವ ಮೂಲಕ ಪ್ರೆಸ್ ಮೀಟ್ ಮಾಡಬಹುದಿತ್ತಲ್ಲ. ಅಲ್ಲಿವೆ ಇಲ್ಲಿವೆ, ನಾಳೆ ಬಿಡುಗಡೆಗೊಳಿಸಿ ಮಾತನಾಡುತ್ತೇನೆ ಎಂದು ಹೇಳುವುದು ನಿಮ್ಮ ಹಿರಿತನಕ್ಕೆ ಧಕ್ಕೆ ಮಾತುಗಳಾಗಿವೆ ಎಂದರು. ಈ ಸಂದರ್ಭದಲ್ಲಿ ಶರಣಪ್ಪ ಗಾಂಜಿ, ಸಂಗಪ್ಪ ಗುತ್ತಿ, ರಾಘವೇಂದ್ರ ಕಾತರಕಿ ಇನ್ನಿತರರು ಇದ್ದರು. ಚೆನ್ನಯ್ಯ ಹಿರೇಮಠ, ಕುಕನೂರು.
ಅವರು ಮಾಡ್ತಾರೆ, ನಾವು ಮಾಡ್ತಿದ್ವಿ. ನಾವು ನಿರಂತರವಾಗಿ ನಾವು ಇದು ಅಷ್ಟೇ ಅಲ್ಲ, ನಮ್ದು ಇರೋದು ಕ್ರಷರು ಬೂದುಗುಂಪ ಕ್ರಾಸ್ನಲ್ಲಿ. ನಾವು ಹೊಸಪೇಟೆ ತಾಲೂಕು ಮಾಡ್ತೀವಿ, ಕೊಪ್ಪಳ ತಾಲೂಕು ಮಾಡ್ತೀವಿ, ಇಲ್ಲಿ ಮಾಡ್ತೀವಿ, ಕುಷ್ಟಗಿ ತಾಲೂಕು ಮಾಡ್ತೀವಿ. ಅವರು ಮಾಡ್ತಾರೆ, ನಾವು ಮಾಡ್ತಿದ್ವಿ.
ಅಂದ್ರೆ ನಿಮ್ಮ ಕಡೆ ಬಿಟ್ಟು ನಮ್ಮ ಕಡೆ ತೊಗೋಬೇಕಂದ್ರೆ ಅವ್ರು ಗಾಡಿ ಸ್ಟಾಪ್ ಮಾಡಿದ್ದಾರೆ.
ನಮ್ಮ ಗಾಡಿನ ಅಲ್ಲ, ನಮ್ಮ ಗಾಡಿನ ನೀವು ಈಗ ನಮ್ಮ ಗಾಡಿ ಯಾಕೆ ಸ್ಟಾಪ್ ಮಾಡಿದ್ರಂದ್ರೆ, ಈ ಕಂಪನಿಯವರು ನಮ್ಮ ಹತ್ರ ಅಗ್ರಿಮೆಂಟ್ ಆಗಿದೆ, ನೀವು ಯಾಕೆ ಅಲ್ಲಿ ಹಾಕ್ತೀರಿ, ನೀವು ಹಾಕ್ಬಾಡ್ರಿ ಅಲ್ಲಿ ಅಂತೇಳಿ ನಮಗೆ ಸ್ಟಾಪ್ ಮಾಡಿದ್ರು.
ಆ ಕಂಪ್ನಿಯವ್ರು ಹೇಳ್ಬೇಕು ಅವ್ರು.
ಆ ಕಂಪನಿಯವ್ರು ಏನು ಹೇಳಿದ್ರು, ಇಲ್ಲ ನಾವು ಅಲ್ಲಿ ತೊಗೊಂತೀವಿ, ಇಲ್ಲಿ ತೊಗೊಂತೀವಿ ಅಂತ ಹೇಳಿದ್ರು ಅವ್ರು.
ನಾವು ಅವ್ರ ಕಂಪ್ನಿಯವ್ರು ಹೇಳ್ಬೇಕು ಅವ್ರು.
ಹಾಂ, ಅವ್ರು ಹೇಳಿದ್ರು, ಅವ್ರು ನಾವು ಅಲ್ಲಿ ತೊಗೊಂತೀವಿ, ಇಲ್ಲಿ ತೊಗೊಂತೀವಿ ಅಂತ ಹೇಳಿದ್ರು ಅವರು.
ಈಗ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನು ಬಿಡುಗಡೆ ಮಾಡ್ತಂತ ಹೇಳಿದ್ರು ಸರ್ ನೀವು.
ಬಿಡುಗಡೆ ಮಾಡಲಿಲ್ಲ, ಮಾಡಿದ್ರೆ ಸಂತೋಷ ಅಲ್ಲ, ಉತ್ತರ ಕೊಡೋಣ ಅದಕ್ಕೆ.
ಮಾಡಲಿ, ಉತ್ತರ ಕೊಡ್ತಾರೆ.
ಸಂಬಂಧಪಟ್ಟ ದಾಖಲೆ ಕೊಡಲಿ ಅವರು. ಈಗ ನಾವು ನೇರವಾಗಿ ಹೇಳಿದ್ವಲ್ಲ.
ಇದು ನೀವು ಹೇಳ್ದಂಗೆ ಕ್ರಷರ್ ದಂಧೆ ಅಂದರೆ ಇಂಥ ದಂಧೆಗಳು ಇನ್ನೂ ಎಷ್ಟು ಹೊರಗೆ ಬರ್ತೀವನ ಈ ಪ್ರಕರಣದಿಂದ ತಾಲೂಕಿನಲ್ಲಿ?
ಬರ್ಲಿ, ಅದಕ್ಕೇನೈತಿ?
ಪೊಲೀಸರ ಮೂಲಕ ದೌರ್ಜನ್ಯಗಳು ನಡೆಯಕತ್ತಾವ ಅಂತ ಹೇಳ್ತಾರೆ ಸರ್.
ಮರಳು ದಂಧೆನೂ ಬರ್ಬೋದು, ಗ್ರ್ಯಾಂಡ್ ಬರ್ಬೋದು.
ಏನ್ರಿ?
ಪೊಲೀಸರ ಮೂಲಕ ದೌರ್ಜನ್ಯ ಮಾಡಕತ್ತಾರ ಅಂತ ಒಂದು ಆರೋಪ.
ಅದು ಮಾಡಲಿ, ನಿಮಗೆ ಪೊಲೀಸರ ಮೂಲಕ ದೌರ್ಜನ್ಯ ಮಾಡ್ಬೇಕಾದ್ರೆ ಏನು ಅದಕ್ಕೆ ಆಧಾರ ಬೇಕಲ್ಲ, ಏನಾದರೂ ಒಂದು ಬೇಕಲ್ರಿ. ನಾವು ಏನು ದೌರ್ಜನ್ಯ ಮಾಡಿ ಪೊಲೀಸರ ಮೂಲಕ ಒಂದು ಆಧಾರ ಬೇಕಲ್ರಿ.
SC ST ದೌರ್ಜನ್ಯ ಕಾಯ್ದೆ SC ST ದೌರ್ಜನ್ಯ ಕಾಯ್ದೆ ಹಾಕಿದ್ರಲ್ಲ ಅವ್ರ ಮೇಲೆ.
ಹಾಂ. ಅಲ್ಲ, ಅವ್ರು ನಮಗೆ ಸಂಬಂಧ ಇಲ್ಲ ಅದು. SC ST ಅವ್ರು ಕಂಪ್ಲೇಂಟ್ ಮಾಡ್ಯಾರ ಅದನ್ನು. ನಮಗೆ ಅದಕ್ಕೆ ನಮಗೇನು ಸಂಬಂಧ ಇತ್ತಲ್ರಿ?
ಲೇಬರ್ ನಿಮ್ಮ ಹೆಸರು ಪ್ರಸ್ತಾಪ ಮಾಡಿದ ಕಷ್ಟ ನೀವು.
ನಾನು ಬಂದು ಪ್ರೆಸ್ ಮೀಟ್ ಮಾಡಿದ್ದು ನನ್ನ 38 ವರ್ಷದೊಳಗೆ ನಾನು ಪ್ರೆಸ್ ಮೀಟ್ನಾಗ ಕರೆದಿದ್ದು this is the first time.
ನಿಮ್ಮ ಹೆಸರು ಮತ್ತು ರಾಯರೆಡ್ಡಿ ಕುಟುಂಬದ ಹೆಸರು ಬಂದಕ್ಕೆ ಬಂದಿರಿ ನೀವು. ಹೌದು.
ನಾ ಎಂದೂ ಮಾಡಿಲ್ಲ, ಎಂದೂ ಮಾಡಿಲ್ಲ. ನನ್ನ ಹೆಸರು ಅವ್ರು ತೊಗೊಂಡಕ್ಕೆ ನಾ ಮಾಡ್ಬೇಕಾಗೈತೆ. ಮಾಡಿನೇನು ಹೇಳ್ರಿ ನೀವ?
ಅಲ್ಲಲ್ಲ, ನಿಮ್ಮ ಹೆಸರು ತೊಗೊಂಡದಕ್ಕೆ ರಾಯರೆಡ್ಡಿ ಸಾಹೇಬ್ರ ಕುಟುಂಬ ಹೆಸರು ತೊಗೊಂಡದಕ್ಕೆ ಬಂದಿರಿ, ಅವ್ರ ಅಭಿಮಾನಿ ಬಂದಿರಿ.
ಎಂದೂ ಬಂದಿಲ್ಲ. ಬಂದೆ ನಾನು. ಅಷ್ಟೇ ಅಷ್ಟೇ ರೀ. ಓಕೆ.
ಸೀನಿಯರ್ ಅದಕ್ಕೆ ಕೇಳ್ರ.
ಸುಂದರಿ.
ಅಲ್ಲ ಸರ್, ಪ್ರೆಸ್ ಮೀಟ್ ಆಯ್ತು. ಈ ಕ್ರಷರ್ ನೀವು ಕಳಿಸಿದ್ದು ವಜ್ರ ಬಂಡಿ ಕಳಿಸಿದ್ದು 10 ದಿವಸದಿಂದ.
10 ದಿವಸದಿಂದ ಅದು. 10 ದಿವಸದಿಂದ ಕಳಿಸಿದ್ದೀನಿ. ಮುಂದೆ 2 ದಿವಸಕ್ಕೆ ಬ್ಲಾಸ್ಟ್ ಆಗೈತಿ.
ಹಾಂ ಸರ್.
2 ದಿವಸಕ್ಕೆ ಅವ್ರ ಪ್ರಶ್ನೆ ಬ್ಲಾಸ್ಟ್. 10 ದಿವಸದಿಂದ ನಮ್ಮ ಲಾರಿಗಳು ಸೀಸ್ ಮಾಡಿದ್ದವು.
ಸರ್, ಕಂಪ್ಲೇಂಟ್ ಕಾಪಿ ಐತಾ ನಿಮ್ಮ ಕಡೆ?
ಕಂಪ್ಲೇಂಟ್ ಇಲ್ಲ, ಓರ್ಲಾಗಿ ನಾನು ಕಂಪ್ಲೇಂಟ್ ಮಾಡಲ್ಲ. ಮತ್ತೆ ನಾನು ಪುನಃ ಮತ್ತೆ ಹೆಂಗ್ ಮಾಡ್ಬೇಕ್ರಿ ಇದನ್ನ ಅಂತ ಕೇಳಿದ್ರು ಸಿಪಾಯಿ. ಕಂಪ್ಲೇಂಟ್ ಬೇಡ ಸರ್, ಗಾಡಿ ಬಿಟ್ಬಿಡ್ರಿ ಅಂತ ಹೇಳಿ. ಅರವಿಂದ್ ಪಾಟೀಲ್ ನನಗೆ ಫೋನ್ ಮಾಡಿದ್ರು. ಅದೊಂದು ನಾನು ಪ್ಲೀಸ್ ನೋಟ್ ಡೌನ್. ಅರವಿಂದ್ ಪಾಟೀಲ್ ನನಗೆ ಫೋನ್ ಮಾಡಿದ್ರು ನೇರವಾಗಿ. ಫೋನ್ ಮಾಡಿ, ಗುರುಗಳೇ ನಾನು ನಿಮ್ಮ ಗಾಡಿ ಅಂತಾಗಿಲ್ಲ, ದಯವಿಟ್ಟು ನಮ್ಮ ಏನೋ ಜನ ಮಾಡ್ರ ತಪ್ಪಾಗೈತಿ ಬಿಟ್ಬಿಡಿ ಅಂತಂದ್ರು. ನೀವು ತಪ್ಪಾಗೈತೆ ಅನ್ನೋದು ದೊಡ್ಡ ಮಾತು ಬೇಡ್ರಿ. ಮುಂದೆ ಇಂಥ ಘಟನೆಗಳು ನೀವು ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡೋದು ಬೇಡ, ನಾವು ನಿಮ್ಮ ಮ್ಯಾಗ ದಬ್ಬಾಳಿಕೆ ಮಾಡೋದು ಬೇಡ. ನಿಮ್ಮ ವ್ಯವಹಾರ ನೀವು ಮಾಡ್ರಿ, ನಮ್ಮ ವ್ಯವಹಾರ ನಾವು ಮಾಡ್ತೀವಿ ಅಂತ.